ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಜಿ.ವೆಂಕಟಾಪುರ ಮತ್ತು ಜಂಗಮಕೋಟೆ ಗ್ರಾಮಗಳಲ್ಲಿ ನಿನ್ನೆ ಸಂಸದ ಎಸ್ ಮುನಿಸ್ವಾಮಿ ನೇತೃತ್ವದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಯಶಸ್ವಿಯಾಗಿ ನೆರವೇರಿತು. ಕಾರ್ಯಕ್ರಮದಲ್ಲಿ ಸಾರ್ವಜನಿಕರಿಗೆ ಪ್ರತಿಜ್ಞಾವಿಧಿ ಬೋಧಿಸಿ ಉಜ್ವಲ ಯೋಜನೆಯ ಫಲಾನುಭವಿಗಳಿಗೆ ಉಚಿತ ಅಡುಗೆ ಅನಿಲ ಸಂಪರ್ಕ ವಿತರಿಸಲಾಯಿತು. ನಂತರ ಕೇಂದ್ರದ ಯೋಜನೆಯ ಮಾಹಿತಿ ಕೈಪಿಡಿ ದಿನದರ್ಶಿನಿ ಬಿಡುಗಡೆ ಮಾಡಲಾಯಿತು.
narendra modi ನಾನೇ ಇದ್ದೀನಿ. ಆಯ್ತಲ್ಲ. ಗ್ರಾಮ ಪಂಚಾಯತಿಗಳಿಗೆ ಹೋದಂತ ಸಂದರ್ಭದಲ್ಲಿ ಜನರ ಬೆಂಬಲ, ಜನರು ಸನ್ಮಾನ್ಯ narendra modi ಅವರು ಕೊಟ್ಟಿರ್ತಕ್ಕಂಥ ಯೋಜನೆಗಳನ್ನ ಅಧಿಕಾರಿಗಳು, ನಾವು ಜನಪ್ರತಿನಿಧಿಗಳು ಜನರಿಗೆ ತಿಳಿಸಿ ಆ ಯೋಜನೆಗಳನ್ನ ಫಲಾನುಭವಿಗಳಾಗ್ಬೇಕು ನೀವು ಅಂತ ಹೇಳಿದಂತ ಸಂದರ್ಭದಲ್ಲಿ ಅದರಲ್ಲಿ ಎಷ್ಟೋ ಜನ ಸನ್ಮಾನ್ಯ narendra modi ಅವರು ಕೊಟ್ಟಿರ್ತಕ್ಕಂಥ ಆಯುಷ್ಮಾನ್ ಭಾರತ್ ಕಾರ್ಡ್ ಇರ್ಬೋದು, ಕಿಸಾನ್ ಸನ್ಮಾನ್ ಕಾರ್ಡ್ ಇರ್ಬೋದು, ನಮ್ಮ ಫಸಲ್ ಬಿಮಾ ಯೋಜನೆ ಇರ್ಬೋದು, ನಮ್ಮ ಮಾತೃವಂದನ ಕಾರ್ಯಕ್ರಮ ಇರ್ಬೋದು, ಪೋಷಣ ಅಭಿಯಾನ ಇರ್ಬೋದು, ಜಲ್ ಜೀವನ್ ಮಿಷನ್ ಇರ್ಬೋದು, ಎಷ್ಟೋ ಯೋಜನೆಗಳನ್ನ ಜನ ಫಲಾನುಭವಿಗಳಾಗಿರೋದ್ರಿಂದ ಸನ್ಮಾನ್ಯ narendra modi ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದಾರೆ.
ಬಳಿಕ ಸಂಸದ ಎಸ್ ಮುನಿಸ್ವಾಮಿ ಆಯುಷ್ಮಾನ್ ಭಾರತ್, ಕಿಸಾನ್ ಸಮ್ಮಾನ್, ಫಸಲ್ ಬೀಮಾ, ಜಲಜೀವನ್ ಮಿಷನ್, ಮಾತೃವಂದನಾ ಸೇರಿದಂತೆ ಹಲವು ಜನಸ್ನೇಹಿ ಯೋಜನೆಗಳು ಜನರ ಬದುಕಿನಲ್ಲಿ ಹೊಸ ಭರವಸೆಯನ್ನು ಮೂಡಿಸಿವೆ. ಎಲ್ಲ ವರ್ಗದ ಜನರಿಗೂ ಈ ಯೋಜನೆಗಳು ಯಶಸ್ವಿಯಾಗಿ ತಲುಪಿವೆ. ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಜನರ ಸ್ಪಂದನೆ ಉತ್ತಮವಾಗಿದೆ ಎಂದರು.
ಈ ಉಜ್ವಲ ಗ್ಯಾಸ್ ಸಿಕ್ಕಿರೋದು ತುಂಬ ಅನುಕೂಲ ಆಗಿದೆ.
ದೂರದರ್ಶನದೊಂದಿಗೆ ಉಜ್ವಲ ಯೋಜನೆಯ ಫಲಾನುಭವಿ ಭಾಗ್ಯಮ್ಮ, ಈ ಹಿಂದೆ ಸೌದೆ ಒಲೆಯಲ್ಲಿ ಅಡುಗೆ ಮಾಡುವುದು ಕಷ್ಟವಾಗಿತ್ತು.
ಒಲೆ ಉರಿಸ್ತಾ ಇದ್ರಿ ಮುಂಚೆ, ಈಗ ತುಂಬ ಸುಲಭ ಆಗಿದೆ ಅಡುಗೆ ಎಲ್ಲ ಮಾಡೋಕ್ಕೆ.
ಈಗ ಉಜ್ವಲ ಯೋಜನೆಯಿಂದ ಅಡುಗೆ ಅನಿಲ ಸಂಪರ್ಕ ಲಭಿಸಿದ್ದು ಅನುಕೂಲವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಎಲ್ಲ ತಗೊಂಡ್ರೆ ಒಳ್ಳೆಯದು. ಒಲೆ ಉರ್ಸಿದ್ರೆ ಕಣ್ಣುರಿ, ಕಣ್ಣಾಗ ನೀರು ಬರೋದು, ಸೌದೆ ಸಿಗ್ತಾ ಇರಲಿಲ್ಲ, ಮಳೆ ಸೌದೆ ನೆಂದೋಗೋದು, ಇದೆಲ್ಲ ಪ್ರಾಬ್ಲಮ್ ಆಗ್ತಾಯಿತ್ತು. ಇವಾಗ ಎಲ್ಲ ಅನುಕೂಲ ಆಗಿದೆ. ಇವಾಗ ಇದು ಪಾತ್ರೆಗಳು ಮಸಿ ಆಗ್ತಾಯಿತ್ತು, ತುಂಬ ಕಷ್ಟ ಆಗೋದು ಉಜ್ಜಾಕ ಎಲ್ಲನೂ, ಮನೆ ಎಲ್ಲ ಕಪ್ಪಾಗ್ತಾಯಿತ್ತು, ಅದರಿಂದ ಪ್ರಾಬ್ಲಮ್ ಜಾಸ್ತಿ ಇತ್ತು. ಈಗ ಸರಿ ಹೋಗಿದೆ, ಚೆನ್ನಾಗಿದೆ.
ಮತ್ತೊಬ್ಬ ಫಲಾನುಭವಿ ಸುನೀತಾ ಸುಕನ್ಯಾ ಸಮೃದ್ಧಿ ಯೋಜನೆಯಿಂದ ಮಗಳ ಭವಿಷ್ಯಕ್ಕೆ ಹಣ ಉಳಿತಾಯ ಮಾಡುತ್ತಿರುವುದಾಗಿ ಹೇಳಿದರು.
ಪೋಸ್ಟ್ ಆಫೀಸಲ್ಲಿ ನಾವು ಸುಕನ್ಯಾ ಯೋಜನೆಯಲ್ಲಿ ಎರಡೆರಡು ಸಾವಿರ ಕಟ್ತಾ ಇದ್ದೀರಿ. ಮುಂದೆ ನನ್ನ ಮಗಳು ಭವಿ ನನಗೊಬ್ಬ ಮಗಳಿದ್ದಾಳೆ, ಮುಂದೆ ನನ್ನ ಮಗಳ ಭವಿಷ್ಯ ಕೊಳ್ಳೋದಾಗ್ಲಿ ಅಂತ ಎರಡೆರಡು ಸಾವಿರ ಕಟ್ತಾ ಇದ್ದೀವಿ. ಮುಂದೆ ಎಜುಕೇಶನ್ಗಾಗ್ಲಿ ಮದುವೆಗಾಗ್ಲಿ ತುಂಬಾ ಅನುಕೂಲ ಇದೆ. ಹೆಣ್ಮಕ್ಳಿಗೆ ಕೇಂದ್ರ ಸರ್ಕಾರ ಯೋಜನೆಯಲ್ಲಿ ಮಾಡ್ತಾ ಇರೋದು ತುಂಬಾ ಅನುಕೂಲ.
ರೈತ ವೆಂಕಟೇಶ್, ಯಾವುದೇ ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ಪಿಎಂ ಕಿಸಾನ್ ಸಮ್ಮಾನ್ ಯೋಜನೆಯ ಸಹಾಯಧನ ನೇರವಾಗಿ ಬ್ಯಾಂಕ್ ಖಾತೆಗೆ ಸಂದಾಯವಾಗುತ್ತಿದ್ದು ಕೃಷಿ ಚಟುವಟಿಕೆಗೆ ಅನುಕೂಲವಾಗಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ಪಿ ಎಂ ಕಿಸಾನ್ ಇದ್ರದ್ದು ನಾಲ್ಕು ತಿಂಗಳಿಗೆ ಒಂದ್ಸರ್ತಿ ಎರಡೆರಡು ಸಾವಿರ ರೂಪಾಯಿ ಬರ್ತಾ ಐತೆ. ಇದರಿಂದ ನಮಗೆ ತುಂಬ ಅನುಕೂಲ ಆಗಿದೆ. ಈ ವರ್ಷಕ್ಕೆ ಆರು ಸಾವಿರ ರೂಪಾಯಿ ಬರ್ತಾ ಐತಲ್ಲ, ಅದು ನೇರವಾಗಿ ಬ್ಯಾಂಕ್ ಖಾತೆಗೆ ಬೀಳ್ತಾ ಐತೆ. ಇದರಿಂದ ಮಧ್ಯವರ್ತಿ ದಳ್ಳಾಳಿ ಹಾವಳಿ ಏನು ಇರಲ್ಲ. ಯಾ ಆರು ಸಾವಿರ ರೂಪಾಯಿದಿಂದ ನಮ್ಗೆ ಬಿತ್ತನೆ ಬೀಜಗಳು, ಗೊಬ್ಬರಗಳಿಗೆ ಇದಕ್ಕೆ ಚೆನ್ನಾಗಿ ಬಳಸ್ಕೊಂತ ಇದ್ದೀವಿ. ತುಂಬ ಸಹಾಯ ಆಗಿದೆ.